ಹಾಯ್ ಎಲ್ಲರಿಗೂ ನಮಸ್ತೆ. Welcome to ಆರೋಗ್ಯವೇ ಭಾಗ್ಯ ಯೂಟ್ಯೂಬ್ ಚಾನಲ್. ಇವತ್ತಿನ ದಿನ ನಾನು ನಿಮಗೆ ಏನು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ ಅಂದರೆ ಫ್ರೆಂಡ್ಸ್, ಈಗ ಆಲ್ಮೋಸ್ಟ್ ಈಗಿನ ಜನ್ರೇಷನ್ ಎಲ್ಲರಿಗೂ ಕೂಡ ಶುಗರ್ ಅನ್ನೋದು ಇದ್ದೇ ಇರುತ್ತೆ. I mean diabetic. Diabetic ಅಂದರೆ ಶುಗರ್ ಲೆವೆಲ್, ದೇಹದಲ್ಲಿ ಶುಗರ್ ಲೆವೆಲ್ ಜಾಸ್ತಿ ಆಗಿರುತ್ತಲ್ಲ, ಅಂಥವರಿಗೆ ಇನ್ಸುಲಿನನ್ನು ಇಂಜೆಕ್ಷನ್ ಕೊಟ್ಟು ಅದನ್ನು ಕಡಿಮೆ ಮಾಡ್ತಾ ಬರ್ತಾರೆ. ಹಾಗಾಗಿ ಇವಾಗಿನ ಜನ್ರೇಷನಲ್ಲಿ ಆಲ್ಮೋಸ್ಟ್ ಎಲ್ಲರಿಗೂ ಶುಗರ್ ಅನ್ನೋದು ಇದ್ದೇ ಇರುತ್ತೆ ಫ್ರೆಂಡ್ಸ್. ಹಾಗಾಗಿ ಎಲ್ಲರ ಮನೇಲೂ ಬೇಸಿಕ್ ಥಿಂಗ್ಸ್ ಏನಿರುತ್ತೆ, ಈ ಬಿ ಪಿ ಚೆಕ್ ಮಾಡೋ ಮಿಷನ್ನು ಮತ್ತು ಶುಗರ್ ಚೆಕ್ ಮಾಡೋ ಮಿಷನ್ ಅದು ಇಟ್ಕೊಂಡೇ ಇಟ್ಕೊಂಡಿರ್ತಾರೆ. ಬನ್ನಿ ಅದನ್ನು ಹೇಗೆ ಯೂಸ್ ಮಾಡೋದು ಅಂತ ನಾನು ನಿಮಗೆ ಹೇಳ್ತೀನಿ. ನೋಡಿ, ಇದು ನಾನೀಗ ಶುಗರ್ ಚೆಕ್ ಮಾಡೋ ಮಿಷನ್ನಲ್ಲಿ ಹೇಗೆ ಚೆಕ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನೊಂದು ಶುಗರ್ ಚೆಕ್ ಮಾಡೋ ಮಿಷನ್ ಇಟ್ಕೊಂಡಿದ್ದೀನಿ. ಅದು ಗ್ಲೂಕೋಮೀಟರ್ ಅಂತ ಹೇಳ್ತಾರೆ ಅದಕ್ಕೆ. ಮತ್ತು ಲ್ಯಾನ್ಸೆಟ್, ಲ್ಯಾನ್ಸೆಟ್ ಅಂದರೆ ಅದು ಸೂಜಿ ಚುಚ್ಚೋಕೆ ಇಟ್ಕೊಂಡಿರೋದು ಲ್ಯಾನ್ಸೆಟ್. ಮತ್ತು ಇದು strips, G R B S strips ಅಂದರೆ ನಾವು ಎಷ್ಟಿದೆ ಅಂತ ಚೆಕ್ ಮಾಡೋಕ್ಕೆ ಬಳಸ್ತೀವಲ್ಲ ಅದು. ನೋಡಿ, ಇದು G R B S check ಮಾಡೋ ಮಿಷನ್ನು. ಅದಕ್ಕೆ ಲ್ಯಾ ಇವಾಗ ನಾನು ಸ್ಟ್ರಿಪ್ಸ್ ಹಾಕಿದ್ದೀನಿ. ಇದು ನೀಡಲ್ಲು, ಇದು ಲ್ಯಾನ್ಸೆಟ್ ಅಂತ ಹೇಳ್ತಾರೆ. ಇದರಲ್ಲಿ ಹೇಗೆ ಚೆಕ್ ಮಾಡೋದಂತ ತೋರಿಸ್ಕೊಡ್ತೀನಿ ಬನ್ನಿ ಫ್ರೆಂಡ್ಸ್. ನೋಡಿ, ಇವಾಗ ನಾನು ನೋಡಿ ನಾನಿವಾಗ ನನಗೆ ಚೆಕ್ ಮಾಡಿಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿ ನಾವು ಶುಗರ್ ಚೆಕ್ ಮಾಡೋಕ್ಕೂ ಮುಂಚೆ ನಾವು ಏನು ಈಗ ಫಿಂಗರು ಫಿಂಗರ್ನ ನೀಟಾಗಿ ಕ್ಲೀನ್ ಮಾಡ್ಕೊಬೇಕಾಗತ್ತೆ. ಸ್ಪಿರಿಟಲ್ಲಿ ಕ್ಲೀನ್ ಮಾಡಿ ಈ ರೀತಿ ನಾನು ಈ ಲ್ಯಾನ್ಸೆಟ್ ಇರುತ್ತಲ್ಲ, ಅಂದರೆ ಸೂಜಿ, ಅದರಲ್ಲಿ ಒಂದು ಸರಿ ಜಸ್ಟ್ ಪ್ರಿಕ್ ಮಾಡ್ಕೊಬೇಕು. ಈ ರೀತಿ ಪ್ರಿಕ್ ಮಾಡಿಕೊಂಡ್ರೆ ಅದು ಬ್ಲಡ್ ಬರುತ್ತೆ. ನೋಡಿ, ಇಷ್ಟು ಬ್ಲಡ್ ಬಂದರೆ ಸಾಕು, ತುಂಬ ನಾವೇನು ಪ್ರಿಕ್ ಮಾಡೋ ಅವಶ್ಯಕತೆ ಇರಲ್ಲ. ನೋಡಿ, ಇವಾಗ ನೋಡಿ ಪ್ರಿಕ್ ಮಾಡಿದ್ದೀನಿ. ಈಗ ನಾನು ಅದು strips, G R B S strips ಏನಿದೆ ಅದನ್ನು ಹಾಕ್ಕೊತಾ ಇದ್ದೀನಿ. ಆವಾಗ ಅದು ಮಿಷನ್ ಈ ರೀತಿ ಆರೋ ಮಾರ್ಕ್ ತೋರಿಸುತ್ತೆ ಬ್ಲಡ್ ಹಾಕಬೇಕು ಅಂತ. ಅದಕ್ಕೆ ನಾವು ಈ ರೀತಿ ಬ್ಲಡ್ ಹಾಕಿದ್ರೆ ಸಾಕು, ಜಸ್ಟ್ ಹಿಡ್ಕೊಂಡ್ರೆ ಅದು ಬ್ಲಡ್ ಅದಕ್ಕೆ ಹೋಗುತ್ತೆ, ಆ ಸ್ಟ್ರಿಪ್ಸ್ ಏನಿರುತ್ತೆ ಅದಕ್ಕೆ. ನೋಡಿ, ಇವಾಗ ಆ ಮಿಷನ್ ನಮಗೆ ಶುಗರ್ ಎಷ್ಟಿದೆ ಅಂತ ಅದು ನಮಗೆ ತೋರಿಸುತ್ತೆ. ನೋಡಿ, ಅದು ಈಗ ಶುಗರು ನಾರ್ಮಲ್ ರೇಂಜ್ ಫ್ರೆಂಡ್ಸ್ ನೂರರಿಂದ ನೂರ ನಲವತ್ತು ಒಳಗಡೆ ಇರಬೇಕು. ನೂರ ನಲವತ್ತು ಒಳಗಡೆ ಇದ್ದರೆ ಅದು ನಾರ್ಮಲ್ ಶುಗರ್ ಲೆವೆಲ್ ಅಂತ ಹೇಳ್ತಾರೆ. ನೂರ ನಲವತ್ತಕ್ಕಿಂತ ಜಾಸ್ತಿ ಇದ್ದರೆ ಅದು ಶುಗರ್ ಜಾಸ್ತಿ ಇದೆ ಅಂತೇಳಿ. ಅದಕ್ಕೆ ನಾವು ಡಾಕ್ಟರ್ ಹತ್ರ ಹೋಗಿ ಕನ್ಸಲ್ಟ್ ಮಾಡಿ ಟ್ಯಾಬ್ಲೆಟ್ಸ್ ಕೊಡ್ತಾರೆ ಕೆಲವರು, ಇಲ್ಲ ಕೆಲವರು ಇನ್ಸುಲಿನ್ ಕೊಡ್ತಾರೆ, ಅದನ್ನು ತಗೋಬೇಕಾಗುತ್ತೆ. ನೋಡಿ, ಇವಾಗ ನಾನು ನೋಡಿ ಚೆಕ್ ಮಾಡಾಗಿದೆ, ನೂರ ನಲ್ವತ್ತಿದೆ. ಅದೆಲ್ಲ ಆದಮೇಲೆ ನೋಡಿ, ಸ್ಟ್ರಿಪ್ಸು ಮತ್ತು ಲ್ಯಾನ್ಸೆಟ್ ಏನಿರುತ್ತೆ ಅದನ್ನು ನಾವು ಡಿಸ್ಕಾರ್ಡ್ ಮಾಡಬೇಕಾಗುತ್ತೆ. ಅದನ್ನು ಮತ್ತೆ ಬೇರೆಯವ್ರಿಗೆ ಯೂಸ್ ಮಾಡಬಾರ್ದು, ಯಾಕಂದರೆ ಅದು ಬ್ಲಡ್ಡು ಬೇರೆದು, ಒಬ್ಬೊಬ್ರದ್ದು ಒಂದೊಂದು ಗ್ರೂಪ್ ಇರುತ್ತೆ. ಹಾಗಾಗಿ ಎಲ್ಲರಿಗೂ ಒಂದೇ ಲ್ಯಾನ್ಸೆಟ್ ಯೂಸ್ ಮಾಡಬಾರ್ದು. ನೋಡಿ, ಇವಾಗ ಶುಗರ್ ಚೆಕ್ ಮಾಡೋದು ಹೇಗೆ ಅಂತ ತಿಳ್ಕೊಂಡ್ರಿ ಅಲ್ವಾ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ G R B S check ಮಾಡೋದು ಹೇಗೆ ಅಂತ ನೋಡ್ಕೊಂಡ್ರಿ ಅಲ್ವಾ. ಇನ್ನಷ್ಟು ವೀಡಿಯೋಗಳಿಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ ಮತ್ತು ನಿಮ್ಮ ಅವಶ್ಯಕತೆ ಇರೋ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. Thank you for watching.